ಇದೀಗ ತಾನೇ ನಾವು ನೋಡ್ತಾ ಇದ್ವಿ, ಅಜ್ಜನಕಾಡಿನಿಂದ ಬೆಂಗಳೂರಿಗೆ ಏರ್ಲಿಫ್ಟ್ ಆಗಿದೆ ಪಾರ್ಥಿವ ಶರೀರ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬೆಂಗಳೂರು ರೀಚ್ ಆಗುತ್ತೆ. ಇನ್ನು ವಿದ್ಯಾಪೀಠದಲ್ಲಿ ಅಂತಿಮ ವಿಧಿ ವಿಧಾನಗಳನ್ನ ನೆರವೇರಿಸೋ ನಿಟ್ಟಿನಲ್ಲಿ ಅಲ್ಲಿ ಕೂಡ ಸಕಲ ರೀತಿಯಲ್ಲಿ ತಯಾರಿಗಳು ನೆರವೇರ್ತಾ ಇದೆ. ಅಂದ್ರೆ ಸಂಪ್ರದಾಯಬದ್ಧವಾಗಿ ಶ್ರೀಗಳಿಗೆ ಈಗ ಅಂತಿಮ ವಿಧಾನವನ್ನ ನೆರವೇರಿಸೋ ನಿಟ್ಟಿನಲ್ಲಿ ಅಲ್ಲಿ ತಯಾರಿಗಳು ಆಗ್ತಿರೋದು. ಈಗ ನಾವು ನೋಡ್ತಿರೋದು ಏರ್ಲಿಫ್ಟ್ ಈಗ ಆಲ್ರೆಡಿ ಆಗಿದೆ. ಸೊ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೆಚ್ ಎಲ್ಗೆ ವಿಶೇಷ ಹೆಲಿಕಾಪ್ಟರ್ ಬಂದು ರೀಚ್ ಆಗುತ್ತೆ. ಅಲ್ಲಿಂದ ತೆರೆದ ವಾಹನದಲ್ಲಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಇದೆಯಲ್ಲ, ಅಲ್ಲಿಗೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಅಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಇರುತ್ತೆ. ಸೊ ಇನ್ನೊಂದ್ ಕಡೆ ನಾವು ನೋಡ್ತಿರೋದು, ಗುರುಗಳೇ ಈ ಹಿಂದೆ ಅವರ ಕೊನೆಯ ಆಸೆ ಏನಿತ್ತು, ಅವರೇ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ರು ಹಲವಾರು ವರ್ಷಗಳ ಹಿಂದೆ, ವಿದ್ಯಾಪೀಠದಲ್ಲೇ ತನ್ನ ಬೃಂದಾವನ ನಿರ್ಮಾಣ ಆಗ್ಬೇಕು, ತನ್ನ ಅಂತಿಮ ವಿಧಿವಿಧಾನಗಳು ನೆರವೇರಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಈಗ ಅಲ್ಲಿ ಸಕಲ ರೀತಿಯಲ್ಲೂ ತಯಾರಿಗಳಾಗಿದೆ. ಇನ್ನು ಗುರುಗಳಿಗೆ ವಿಶೇಷವಾದ ಪ್ರೀತಿ ಈ ಜಾಗದ ಬಗ್ಗೆ ಇತ್ತು. ಯಾಕಂದ್ರೆ ಅಲ್ಲಿ ವಿದ್ಯಾಪೀಠದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಶಿಷ್ಯ ವೃಂದವನ್ನ ಹೊಂದಿದ್ರು ಅವರು, ವಿದ್ಯಾರ್ಜನೆಯನ್ನ ಅಲ್ಲಿ ಮಾಡಿದ್ರು. ಸೊ ಹಾಗಾಗಿ ಒಂದು ಕಡೆ ಕೃಷ್ಣನ ಸನ್ನಿಧಾನ ಇದೆ, ಮತ್ತೊಂದು ಕಡೆಯಲ್ಲಿ ಗಣಪತಿ ಸನ್ನಿಧಾನ ಇದೆ. ಅದರ ಮಧ್ಯದಲ್ಲಿ ಆ ಕುಟೀರದಲ್ಲಿ ಅವರಿಗೆ ಬೃಂದಾವನ ಸ್ಥಾಪನೆ ಮಾಡೋದಕ್ಕೆ ಈಗ ಸಿದ್ಧತೆಗಳು ಆಗಿದೆ. ಹಾಗಾದ್ರೆ ಈ ಅಂತಿಮ ವಿಧಿವಿಧಾನಗಳು ಯಾವ ಸಂಪ್ರದಾಯದಂತೆ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಪ್ರಕ್ರಿಯೆಗಳು ಯಾವ ರೀತಿಯಾಗಿರುತ್ತೆ, ಈ ಬಗ್ಗೆ ನ್ಯೂಸ್ ಏಟೀನ್ ಕನ್ನಡಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ವಿಠಲಾಚಾರ್ಯ ಅವರು.
ಅವರು ನಿರ ಸೂಚನೆ ಕೊಟ್ಟಂತಹ ಸ್ಥಳದಲ್ಲಿ ಅವರ ಬೃಂದಾವನದ ನಿರ್ಮಾಣಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಶ್ರೀಪಾದಂಗಳವರು ಆರೋಗ್ಯವಾಗಿದ್ದಾಗಲೇ ನನಗೆ ಇಲ್ಲಿ ಬೃಂದಾವನ ರಚನೆ ಆಗಬೇಕು ಅಂತ ಸ್ಥಳವನ್ನು ನಿರ್ದೇಶನ ಮಾಡಿ ಸೂಚನೆ ಕೊಟ್ಟಿದ್ದರು. ಆ ಪ್ರಕಾರದಲ್ಲಿ ಅದೇ ಸ್ಥಳದಲ್ಲಿ ಇವತ್ತು ಬೃಂದಾವನದ ವ್ಯವಸ್ಥೆ ಆಗ್ತಾ ಇದೆ. ವಿದ್ಯಾರ್ಥಿಗಳ ಸ್ಥಳದಲ್ಲೇ ನನ್ನ ಬೃಂದಾವನದ ವ್ಯವಸ್ಥೆ ಆಗಬೇಕು ಅಂತ ಅವರು ಆರೋಗ್ಯವಾಗಿದ್ದಾಗಲೇ ಅನೇಕ ಬಾರಿ ನಮ್ಮಲ್ಲಿ ತಿಳಿಸಿದ್ದಾರೆ. ಅವರ ಇಷ್ಟದಂತೆ ಈಗ ಅಲ್ಲಿ ಏರ್ಪಾಡಾಗತ್ತೆ. ಆ ಒಂದು ಆ ಒಂದು ಹಳ್ಳವನ್ನು ವ್ಯವಸ್ಥೆ ತೀರ್ ಮಾಡಿದ್ದಾರೆ. ಕಲಶವನ್ನು ಅಭಿಮಂತ್ರಿಸಿ ಸ್ವಾಮಿಗಳ ದೇಹಕ್ಕೆ ಅಭಿಷೇಕ ಮಾಡ್ತಾರೆ. ಸ್ವಾಮಿಗಳ ಪಾರ್ಥಿವ ಶರೀರವನ್ನು ಅದರೊಳಗೆ ಕೂಡಿಸ್ತಾರೆ, ಮಣೆ ಹಾಕಿ ಕೂಡಿಸಿ ಅವರ ದಂಡ, ಅವರು ಪೂಜೆ ಮಾಡ್ತಾ ಇದ್ದ, ಆಹ್ನಿಕ ಮಾಡ್ತಾ ಇದ್ದ ಸಾಮಗ್ರಿಗಳು ಅದನ್ನೆಲ್ಲ ಅವರ ಜೊತೆಗೆ ಇಟ್ಟು ಆ ಶರೀ ಆ ಶರೀರವನ್ನು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಅನಂತರದಲ್ಲಿ ಅವರು ಅಲ್ಲಿ ಐದು ವಸ್ತುಗಳನ್ನು ಅಲ್ಲಿ ತುಂಬುತ್ತಾರೆ. ಒಂದು ಹತ್ತಿ, ಒಂದು ಉಪ್ಪು, ಅನಂತರ ಕಾಳು ಮೆಣಸು ಮತ್ತು ಪಚ್ಚಕರ್ಪೂರ, ಹೀಗೆ ಐದು ವಸ್ತುಗಳನ್ನು ಹಾಕಿ ಅದನ್ನು ತುಂಬುತ್ತಾರೆ. ಆಮೇಲೆ ಸ್ವಾಮಿಗಳ ತಲೆಯ ಮೇಲೆ ಸಾಲಿಗ್ರಾಮಗಳನ್ನು ಇಡ್ತಾರೆ. ಸಾಲಿಗ್ರಾಮಗಳನ್ನಿಟ್ಟು ಸಾಲಿಗ್ರಾಮಗಳಿಗೆ ಅಭಿಷೇಕವನ್ನು ಮಾಡಿ ಆ ಬೃಂದಾವನವನ್ನು ಅದರ ಮೇ ಅದರ ಮೇಲೆ ಮುಚ್ಚಿ ಬೃಂದಾವನವನ್ನು ಸ್ಥಾಪನೆ ಮಾಡ್ತಾರೆ. ಇದು ಇಲ್ಲಿಯ ಒಂದು ಸಂಪ್ರದಾಯದ ಪ್ರಕಾರ ಬೃಂದಾವನ ಸ್ಥಾಪನೆ. ಅಲ್ಲಿಂದ ಮುಂದೆ ಪ್ರತಿ ಪ್ರತಿನಿತ್ಯ ಆ ಬೃಂದಾವನಕ್ಕೆ ಸ್ವಾ ಅಭಿಷೇಕ, ಪೂಜೆ ಇತ್ಯಾದಿಗಳು ನಡೆಸ್ಕೊಂಡು ನಡೆಸ್ಕೊಂಡು ಅವ್ಯಾಹತವಾಗಿ ನಡೆಸ್ಕೊಂಡು ಹೋಗ್ತಾರೆ. ಇದಿಷ್ಟು ಸ್ವಾಮಿಗಳು ಇಲ್ಲಿ ಬಂದ ಮೇಲೆ ಆಗ ಆಗತಕ್ಕಂತಹ ನಮ್ಮ ಸಂಪ್ರದಾಯದ ಸಂಸ್ಕಾರ ಕ್ರಮಗಳು ಮತ್ತು ಬೃಂದಾವನ ಸ್ಥಾಪನೆಯ ವಿಧಿವಿಧಾನಗಳು.
ಸೊ ಈಗ ಆ ವಿದ್ಯಾಪೀಠದಲ್ಲಿ ಯಾತಕ್ಕೋಸ್ಕರ ಅಂತಿಮ ಸಂಸ್ಕಾರಗಳು ನಡೆಯುತ್ತೆ, ಯಾವ ರೀತಿಯಾಗಿ ನಡೆಯುತ್ತೆ, ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ ಅಂತ ಅಲ್ಲಿ ವಿಠಲಾಚಾರ್ಯ ಅವರು ಮಾಹಿತಿಯನ್ನು ಕೊಡ್ತಾ ಇದ್ರು. ಈ ಹಿಂದೆ ಸಾಕಷ್ಟು ಬಾರಿ ಸ್ವಾಮೀಜಿನೇ ಪ್ರಸ್ತಾಪ ಮಾಡಿದ್ರಂತೆ, ಶ್ರೀಗಳೇ ಪ್ರಸ್ತಾಪ ಮಾಡಿದ್ರಂತೆ. ಸೊ ಇಲ್ಲಿ ನೆಚ್ಚಿನ ಶಿಷ್ಯ ವೃಂದ ಇದೆ, ಜೊತೆಗೆ ಸಾಕಷ್ಟು ಜನರಿಗೆ ತಾವು ವಿದ್ಯಾದಾನವನ್ನ ಮಾಡಿದ್ರು. ಸೊ ಆ ಜಾಗದಲ್ಲೇ ತಾವು ತಮ್ಮ ಒಂದು ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಬೇಕು, ಬೃಂದಾವನ ರಚನೆ ಆಗಬೇಕು ಅಂತ ಶ್ರೀಗಳ ಆಸೆಯಾಗಿತ್ತು. ಅದರಂತೆ ಈಗ ಕೊನೆ ಆಸೆಯಂತೆ ಅಲ್ಲೇ ಅಂತಿಮ ವಿಧಿವಿಧಾನಗಳು ನೆರವೇರಿಸುವ ನಿಟ್ಟಿನಲ್ಲಿ ತಯಾರಿಗಳು ಆಗಿದೆ.